ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಬಹಳ ಮುಖ್ಯವಾದ ಸರ್ಕಾರಿ ಉದ್ಯೋಗದ ಅವಕಾಶ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಇದು BSF Border Security Force Head Constable Recruitment 2025ರ ಬಗ್ಗೆ ಸಂಪೂರ್ಣ ವಿವರಗಳನ್ನು ತಿಳಿದುಕೊಳ್ಳೋಣ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಮತ್ತು ರೇಡಿಯೋ ಮೆಕ್ಯಾನಿಕ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಭಾರತದೆಲ್ಲೆಡೆ ಅಭ್ಯರ್ಥಿಗಳು ಈ ಅರ್ಜಿಯನ್ನು ಹಾಕಬಹುದಾಗಿದೆ. ಗಡಿ ಭದ್ರತಾ ಪಡೆ ಆಗಸ್ಟ್ 2025ರ ಬಿಎಸ್ಎಫ್ ಅಧಿಕೃತ ಅಧಿಸೂಚನೆಯ ಮೂಲಕ 1121 ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಅಖಿಲ ಭಾರತ ಸರ್ಕಾರದಲ್ಲಿ ವೃತ್ತಿ ಜೀವನವನ್ನು ಹುಡುಕುತ್ತಿರುವ ಅಭ್ಯರ್ಥಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಆಸಕ್ತ ಅಭ್ಯರ್ಥಿಗಳು ಸೆಪ್ಟೆಂಬರ್ 23, 2025ರಂದು ಅಥವಾ ಅದಕ್ಕೂ ಮೊದಲು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಬಿಎಸ್ಎಫ್ ಹುದ್ದೆಯ ಅಧಿಸೂಚನೆಯನ್ನು ನೋಡುವುದಾದರೆ, ಹುದ್ದೆಗಳ ಸಂಖ್ಯೆ 1121. ಅಧಿಸೂಚನೆಯಲ್ಲಿ ತಿಳಿಸಿರುವ ಹುದ್ದೆಗಳು ಯಾವಾಗಲೂ ಹೆಚ್ಚು ಕಡಿಮೆ ಆಗಬಹುದು. ಉದ್ಯೋಗದ ಸ್ಥಳ ಅಖಿಲ ಭಾರತದಲ್ಲಿರುತ್ತದೆ. ಹುದ್ದೆಯ ಹೆಸರು ಹೆಡ್ ಕಾನ್ಸ್ಟೇಬಲ್. ಸಂಬಳದ ವಿವರಗಳನ್ನು ನೋಡೋದಾದರೆ, 25,500ರಿಂದ 81,100 ರೂಪಾಯಿವರೆಗೆ ದೊರೆಯುತ್ತದೆ ಮತ್ತು ಇದರ ಜೊತೆಗೆ ಅಲವೆನ್ಸಸ್ ಕೂಡ ಇರುತ್ತವೆ. ಬಿಎಸ್ಎಫ್ ಹುದ್ದೆಯ ಎರಡು ಹುದ್ದೆಗಳು ಖಾಲಿ ಇವೆ. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ 910 ಹುದ್ದೆಗಳು, ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ 211 ಹುದ್ದೆಗಳು ಖಾಲಿ ಇವೆ. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಮತ್ತು ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ ಹುದ್ದೆಗಳು ಕೆಟಗರಿ ವೈಸ್ ಮತ್ತು ಕಾಸ್ಟ್ ವೈಸ್ ನೋಡೋದಾದರೆ, ಜನರಲ್, EWS, OBC, SC, ST ಅಭ್ಯರ್ಥಿಗಳಿಗೆ ಎಕ್ಸ್ ಸರ್ವಿಸ್ಮ್ಯಾನ್ ಕೋಟಾ ಮತ್ತು ಕಂಪನ್ಸೇಟ್ ಅಪಾಯಿಂಟ್ಮೆಂಟ್ ಮತ್ತು ಬ್ಯಾಕ್ಲಾಗ್ ಡಿಪಾರ್ಟ್ಮೆಂಟ್ ವೇಕೆನ್ಸಿ ಕೂಡ ಇವೆ. ರಿಸರ್ವೇಷನ್ ಮತ್ತು ಕೆಟಗರಿ ವೈಸ್ ಸಪರೇಟಾಗಿ ಡಿವೈಡ್ ಮಾಡಿದ್ದಾರೆ. ಆಸಕ್ತರು ಅರ್ಜಿ ಸಲ್ಲಿಸಬಹುದು. ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ, ಫಸ್ಟ್ನೇದು PET ಇರ್ತದೆ. PET, PST, physical efficiency test ಮತ್ತು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಟೆಸ್ಟ್. ಹೈಟ್ ಮತ್ತು ಚೆಸ್ಟ್ ವೇಟ್ ಮೆಜರ್ಮೆಂಟ್ ಮಾಡಿ ರನ್ನಿಂಗನ್ನು ಕೈಗೊಳ್ಳುತ್ತಾರೆ. ರನ್ನಿಂಗ್ ಮುಗಿಸ್ಕೊಣ ನಿಮ್ಮದು ಎಕ್ಸಾಮ್ ಇರ್ತದೆ. Second stage CBT. CBT exam ಮುಗಿದ್ಕೊಣ document verification ಮತ್ತು ರೇಡಿಯೋ ಆಪ್ರೇಟರ್ ಹುದ್ದೆಗೆ ಪ್ಯಾರಾಗ್ರಾಫ್ ರೀಡಿಂಗ್ ಟೆಸ್ಟ್ ಮತ್ತು ಡಿಕ್ಟೇಷನ್ ಟೆಸ್ಟ್ ಕೂಡ ಇರುತ್ತವೆ. ಡಿಕ್ಟೇಷನ್ ಟೆಸ್ಟ್ನಲ್ಲಿ 50 ಮಾರ್ಕ್ಸ್ ಎಕ್ಸಾಮ್ ಇರ್ತದೆ ಮತ್ತು ಪ್ಯಾರಾಗ್ರಾಫ್ ರೀಡಿಂಗ್ ಟೆಸ್ಟ್ ಕ್ವಾಲಿಫೈ ಮಾತ್ರ ಆಗಿರ್ತದೆ. ರೇಡಿಯೋ ಮೆಕ್ಯಾನಿಕ್ ಹುದ್ದೆಗೆ ಯಾವುದೇ ರೀತಿಯಾದ ಡಿಕ್ಟೇಷನ್ ಮತ್ತು ಪ್ಯಾರಾಗ್ರಾಫ್ ರೀಡಿಂಗ್ ಟೆಸ್ಟ್ ಇರುವುದಿಲ್ಲ. ಫೈನಲ್ ಮೆರಿಟ್ ಲಿಸ್ಟ್ ಬಗ್ಗೆ ನೋಡೋದಾದರೆ, ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಹುದ್ದೆಗೆ CBT ಎಕ್ಸಾಮ್ನಲ್ಲಿ 200 ಮಾರ್ಕ್ಸ್ ಮತ್ತು ಡಿಕ್ಟೇಷನ್ ಟೆಸ್ಟ್ನಲ್ಲಿ 50 ಮಾರ್ಕ್ಸ್, ಟೋಟಲ್ ಆಗಿ 250 ಮಾರ್ಕ್ಸ್ಗೆ ಎಕ್ಸಾಮ್ ಇರ್ತದೆ. ಎರಡೂ ಎಕ್ಸಾಮ್ನಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನು ಗಳಿಸುತ್ತಾರೆ, ಅವರನ್ನು ಸೆಲೆಕ್ಷನ್ ಮಾಡಿಕೊಳ್ಳುತ್ತಾರೆ. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ ಹುದ್ದೆಗೆ CBT ಎಕ್ಸಾಮ್ನಲ್ಲಿ 200 ಅಂಕಗಳ ಪರೀಕ್ಷೆ ಇರುತ್ತದೆ. ಅದರಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಗಳಿಸುತ್ತಾರೆ, ಅವರನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳುತ್ತಾರೆ. ಕಾಂಪೋಸಿನೇಟ್ ಅಪಾಯಿಂಟ್ಮೆಂಟ್ ಅಭ್ಯರ್ಥಿಗಳಿಗೆ ಸಪರೇಟ್ ಮೆರಿಟ್ ಲಿಸ್ಟನ್ನು ಬಿಡುತ್ತಾರೆ.
ಅಭ್ಯರ್ಥಿಯು ಎರಡೂ ಹುದ್ದೆಗಳಿಗೆ ಆಯ್ಕೆಯಾದರೆ, ಅವನು ಆನ್ಲೈನ್ನಲ್ಲಿ ಅಪ್ಲಿಕೇಶನ್ ಸಲ್ಲಿಸುವ ಸಂದರ್ಭದಲ್ಲಿ ನೀಡಿರುವ ಪ್ರಿಫರೆನ್ಸ್ ಮೇಲೆ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಅಥವಾ ರೇಡಿಯೋ ಮೆಕ್ಯಾನಿಕ್ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಹುದ್ದೆಗೆ 12ನೇ ತರಗತಿ PUC ಸೈನ್ಸ್ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ವಿಷಯದಲ್ಲಿ ಮಾನ್ಯತೆ ಪಡೆದ ಮಂಡಳಿಯಿಂದ 60% ಅಗ್ರಿಗೇಟನ್ನು ಈ ವಿಷಯಗಳಲ್ಲಿ ಹೊಂದಿರಬೇಕಾಗಿರ್ತದೆ. ಅಥವಾ 10ನೇ ತರಗತಿ ಮುಗಿಸಿ ITIನಲ್ಲಿ 2 ವರ್ಷಗಳ ರೇಡಿಯೋ ಆ್ಯಂಡ್ ಟೆಲಿವಿಷನ್ ಅಥವಾ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಥವಾ ಕಂಪ್ಯೂಟರ್ ಆಪರೇಟರ್ ಮತ್ತು ಪ್ರೋಗ್ರಾಮಿಂಗ್ ಅಸಿಸ್ಟೆನ್ಸ್ ಅಥವಾ data preparation and computer software ಅಥವಾ ಜನರಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಥವಾ data entry operator from recognised institute ಸರ್ಟಿಫಿಕೇಟನ್ನು ಹೊಂದಿರಬೇಕಾಗಿರ್ತದೆ. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ ಹುದ್ದೆಗೆ ನೋಡೋದಾದರೆ, ಇದು ಕೂಡ ಸೈನ್ಸ್ನಲ್ಲಿ ಪಾಸಾಗಿರಬೇಕು ಅಥವಾ ಇಂಟರ್ಮೀಡಿಯೇಟ್ ಆದರೂ ನಡೀತದೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ವಿಷಯದಲ್ಲಿ ಮಾನ್ಯತೆ ಪಡೆದ ಮಂಡಳಿಯಿಂದ 60% ಅಗ್ರಿಗೇಟನ್ನು ಈ ವಿಷಯಗಳಲ್ಲಿ ಹೊಂದಿರಬೇಕು. ಅಥವಾ 10ನೇ ತರಗತಿಯನ್ನು ಮುಗಿಸಿ ITIನಲ್ಲಿ 2 ವರ್ಷಗಳ ರೇಡಿಯೋ ಆ್ಯಂಡ್ ಟೆಲಿವಿಷನ್ ಅಥವಾ ಜನರಲ್ ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಆಪರೇಟರ್ ಮತ್ತು ಪ್ರೋಗ್ರಾಮಿಂಗ್ ಅಸಿಸ್ಟೆನ್ಸ್ ಅಥವಾ data preparation and computer software ಅಥವಾ ಎಲೆಕ್ಟ್ರಿಷಿಯನ್ ಅಥವಾ fitter, information technology and electronic system maintenance ಅಥವಾ ಕಮ್ಯುನಿಕೇಷನ್ ಎಕ್ವಿಪ್ಮೆಂಟ್ ಮೇಂಟೆನೆನ್ಸ್ ಅಥವಾ ಕಂಪ್ಯೂಟರ್ ಹಾರ್ಡ್ವೇರ್ ಅಥವಾ ನೆಟ್ವರ್ಕ್ ಟೆಕ್ನಿಷಿಯನ್ ಅಥವಾ ಮೆಕಾಟ್ರಾನಿಕ್ಸ್ ಅಥವಾ data entry operator from recognised ಇನ್ಸ್ಟಿಟ್ಯೂಟ್ಗಳ ವಿಷಯದಲ್ಲಿ 2 ವರ್ಷಗಳ ಸರ್ಟಿಫಿಕೇಟನ್ನು ಮಾನ್ಯತೆ ಪಡೆದ ಮಂಡಳಿ ವತಿಯಿಂದ ಹೊಂದಿರಬೇಕಾಗಿರುತ್ತದೆ. ವಯೋಮಿತಿ ಸಡಲಿಕೆಯನ್ನು ನೋಡುವುದಾದರೆ, ಜನರಲ್ ಅಭ್ಯರ್ಥಿಗಳಿಗೆ 18 ವರ್ಷ ಮುಗಿದಿರಬೇಕು ಮತ್ತು 25 ವರ್ಷ ಒಳಗಾಗಿರಬೇಕು. OBC ವಿದ್ಯಾರ್ಥಿಗಳಿಗೆ 18 ವರ್ಷ ಮುಗಿದಿರಬೇಕು ಮತ್ತು 28 ವರ್ಷದ ಒಳಗಾಗಿರಬೇಕು. SC ST ಅಭ್ಯರ್ಥಿಗಳಿಗೆ 18 ವರ್ಷ ಮುಗಿದಿರಬೇಕು ಮತ್ತು 30 ವರ್ಷ ಒಳಗಾಗಿರಬೇಕು. BSF Head Constable radio operator ಮತ್ತು ರೇಡಿಯೋ ಮೆಕ್ಯಾನಿಕ್ ಹುದ್ದೆಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ನೋಡುವುದಾದರೆ, ಹೈಟ್ ನೋಡುವುದಾದರೆ ಪುರುಷ ಅಭ್ಯರ್ಥಿಗಳು 168 ಸೆಂಟಿಮೀಟರ್, ಮಹಿಳಾ ಅಭ್ಯರ್ಥಿಗಳಿಗೆ 157 ಸೆಂಟಿಮೀಟರ್. ಚೆಸ್ಟ್ ನೋಡೋದಾದರೆ 80 ಸೆಂಟಿಮೀಟರ್ ನಾರ್ಮಲ್ ಇರಬೇಕು. ಎಕ್ಸ್ಪಾನ್ಷನ್ ಆದಾಗ 85 ಸೆಂಟಿಮೀಟರ್ ಆಗಿರಬೇಕು, 5 ಸೆಂಟಿಮೀಟರ್ ಎಕ್ಸ್ಪಾನ್ಷನ್ ಆಗಿರಬೇಕು. ಮತ್ತು ವೇಟ್ ನೋಡೋದಾದರೆ ಹೈಟಿಗೆ ತಕ್ಕಂತೆ ವೇಟ್ ಇರಬೇಕಂತ ಹೇಳಿದ್ದಾರೆ. ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಬಗ್ಗೆ ನೋಡೋದಾದರೆ, ಪುರುಷ ಅಭ್ಯರ್ಥಿಗಳಿಗೆ 1.6 ಕಿಲೋಮೀಟರ್ ರೇಸ್ ಇರ್ತದೆ, 6.5 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. ಮಹಿಳಾ ಅಭ್ಯರ್ಥಿಗಳಿಗೆ 800 ಮೀಟರ್ ರೇಸ್ ಇರ್ತದೆ, 4 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. ಮತ್ತು ಲಾಂಗ್ ಜಂಪ್ 11 ಫೀಟ್ ಇರ್ತದೆ, 3 ಚಾನ್ಸ್ ಪುರುಷ ಅಭ್ಯರ್ಥಿಗಳಿಗೆ. ಮಹಿಳಾ ಅಭ್ಯರ್ಥಿಗಳಿಗೆ 9 ಫೀಟ್ ಲಾಂಗ್ ಜಂಪ್ ಇರ್ತದೆ ಮತ್ತು ಅವರಿಗೂ ಕೂಡ 3 ಚಾನ್ಸಸ್ ಇರ್ತವೆ. ಹೈ ಜಂಪ್ ಪುರುಷ ಅಭ್ಯರ್ಥಿಗಳಿಗೆ 3.5 ಫೀಟ್ ಹೈ ಜಂಪ್ ಇರ್ತದೆ, ಮೂರು ಚಾನ್ಸು. ಮಹಿಳಾ ಅಭ್ಯರ್ಥಿಗಳು ಕೂಡ 3 ಫೀಟ್ ಹೈ ಜಂಪ್ ಇರ್ತದೆ, ಅವರಿಗೂ ಕೂಡ ಮೂರು ಚಾನ್ಸ್ ಇರ್ತದೆ. ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳಿಗೆ, LDC ಮತ್ತು BSF ಎಂಪ್ಲಾಯೀಸ್ಗೆ ಮೇಲ್ ಆಗಲಿ ಫಿಮೇಲ್ ಆಗಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಮತ್ತು physical efficiency test, medical exam ಅವರಿಗೆ ಇರುವುದಿಲ್ಲ. ಅವರು ಡೈರೆಕ್ಟಾಗಿ second phase computer based exam ಮತ್ತು ಥರ್ಡ್ ಫೇಸ್ ಎಕ್ಸಾಮ್ ಡಾಕ್ಯುಮೆಂಟ್ ಪರ್ಪಸ್ಗಾಗಿ ಥರ್ಡ್ ಫೇಸ್ ಎಕ್ಸಾಮನ್ನು ಕಂಡಕ್ಟ್ ಮಾಡಬೇಕಾಗುತ್ತೆ. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಹುದ್ದೆಗೆ ಡಿಕ್ಟೇಷನ್ ಮತ್ತು ಪ್ಯಾರಾಗ್ರಾಫ್ ರೀಡಿಂಗ್ ಟೆಸ್ಟ್ ಇರುತ್ತದೆ. ಸೆಕೆಂಡ್ ಸ್ಟೇಜು CBT exam ಬಗ್ಗೆ ನೋಡೋದಾದರೆ, physics, mathematics, chemistry, English, GK ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗಿರುತ್ತದೆ. ಫಿಸಿಕ್ಸ್ನಲ್ಲಿ 40 ಕ್ವಶನ್ಗಳು 80 ಮಾರ್ಕ್ಸ್ಗೆ, ಮ್ಯಾಥಮೆಟಿಕ್ಸ್ನಲ್ಲಿ 20 ಕ್ವಶನ್ಗಳು 40 ಮಾರ್ಕ್ಸ್ಗೆ, ಕೆಮಿಸ್ಟ್ರಿಯಲ್ಲಿ 20 ಕ್ವಶನ್ಗಳು 40 ಮಾರ್ಕ್ಸ್ಗೆ, ಇಂಗ್ಲೀಷ್ ಮತ್ತು GKಯಲ್ಲಿ 20 ಕ್ವಶನ್ 40 ಮಾರ್ಕ್ಸ್ಗೆ, ಟೋಟಲ್ ಆಗಿ 100 ಕ್ವಶನ್ 200 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತದೆ. 12ನೇ ತರಗತಿ ಮತ್ತು ಇಂಟರ್ಮೀಡಿಯೇಟ್ CBSE syllabus ಇರುತ್ತದೆ. GK ವಿಷಯದಲ್ಲಿ current affairs, history, geography, general science topics ಮೇಲೆ ಕ್ವಶನ್ಗಳು ಬರುತ್ತವೆ. ನೆಗೆಟಿವ್ ಮಾರ್ಕಿಂಗ್ ನೋಡೋದಾದರೆ, ಸರಿಯಾದ ಉತ್ತರಕ್ಕೆ 2 ಮಾರ್ಕ್ಸ್ ಬರುತ್ತದೆ. ತಪ್ಪಾದ ಉತ್ತರಕ್ಕೆ 0.25 ಮಾರ್ಕ್ಸ್ ಸರಿಯಾದ ಉತ್ತರದಲ್ಲಿ ಕಟ್ ಆಗುತ್ತದೆ. ಕ್ವಾಲಿಫೈಯಿಂಗ್ ಮಾರ್ಕ್ಸ್ ನೋಡೋದಾದರೆ, 38% ಫಾರ್ ಜನರಲ್, OBC ಮತ್ತು EWS ಅಭ್ಯರ್ಥಿಗಳಿಗೆ, 33% ಫಾರ್ SC ST ಅಭ್ಯರ್ಥಿಗಳಿಗೆ, 20% ಫಾರ್ ಕಂಪಾಸಿನೇಟ್ ಅಪಾಯಿಂಟ್ಮೆಂಟ್ ಅಭ್ಯರ್ಥಿಗಳಿಗೆ. ಈ ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಪರ್ಪಸ್ ಇರುವುದಿಲ್ಲ. ಥರ್ಡ್ ಫೇಸು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರ್ತದೆ. ಫಸ್ಟು ಮತ್ತು ಸೆಕೆಂಡ್ ಸ್ಟೇಜ್ ಕಂಪ್ಲೀಟ್ ಆದ ಅಭ್ಯರ್ಥಿಗಳು ಥರ್ಡ್ ಫೇಸ್ಗೆ ಆಯ್ಕೆಯಾಗುತ್ತಾರೆ. ಥರ್ಡ್ ಫೇಸ್ಗೆ ಆಯ್ಕೆಯಾದ ಅಭ್ಯರ್ಥಿಗಳು ಇಲ್ಲಿ ಡಾಕ್ಯುಮೆಂಟ್ ಲಿಸ್ಟನ್ನು ನೋಡಿ ಇದನ್ನು ರೆಡಿ ಮಾಡಿಕೊಳ್ಳಬೇಕು. ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಪಾಸಾದ ಅಭ್ಯರ್ಥಿಗಳು ಡೀಟೇಲ್ ಮೆಡಿಕಲ್ ಎಕ್ಸಾಮ್ನನ್ನು ಮುಗಿಸಿ ನಂತರ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಹುದ್ದೆಗೆ ಡಿಕ್ಟೇಷನ್ ಮತ್ತು ಪ್ಯಾರಾಗ್ರಾಫ್ ರೀಡಿಂಗ್ ಟೆಸ್ಟ್ ಅಟೆಂಡ್ ಆಗಬೇಕಾಗಿರ್ತದೆ. ಪ್ಯಾರಾಗ್ರಾಫ್ ರೀಡಿಂಗ್ ಟೆಸ್ಟ್ನಲ್ಲಿ ನಮ್ಮ ಪ್ರೊನೌನ್ಸಿಯೇಷನ್ ಮತ್ತು ಕ್ಲಿಯರೆನ್ಸ್ ಆಗಿ ಓದುವುದನ್ನು ನೋಡುತ್ತಾರೆ. ಇದು ಜಸ್ಟ್ ಕ್ವಾಲಿಫೈ ಅಷ್ಟೇ ಆಗಿರ್ತದೆ. ಡಿಕ್ಟೇಷನ್ ಟೆಸ್ಟು ಇಂಗ್ಲೀಷ್ನಲ್ಲಿ ಇರ್ತದೆ. ಮಿನಿಮಮ್ 155 ವರ್ಡ್ಸ್ಗಳ ಟೈಪಿಂಗ್ ಇರ್ತದೆ. 50 ಮಾರ್ಕ್ಸ್ ಇರ್ತದೆ. ಕ್ವಾಲಿಫೈಯಿಂಗ್ ಮಾರ್ಕ್ಸ್ ನೋಡೋದಾದರೆ, 38% for general, OBC, EWS, 33% for SC ST ಮತ್ತು 20% ಕಂಪಾಷನೇಟ್ ಅಪಾಯಿಂಟ್ಮೆಂಟ್. ಇದು ಡಿಕ್ಟೇಷನ್ ಟೆಸ್ಟಿಗೆ. ಅಪ್ಲಿಕೇಶನ್ ಹಾಕಲು ಪ್ರಾರಂಭ ದಿನಾಂಕವನ್ನು ನೋಡೋದಾದರೆ, 24-8-2025 ಈಗಾಗಲೇ ಚಾಲುವಾಗಿದೆ. ಅಪ್ಲಿಕೇಶನ್ ಹಾಕಲು ಕೊನೆಯ ದಿನಾಂಕ ನೋಡೋದಾದರೆ, 23-9-2025 ಆಗಿದೆ. ಅರ್ಜಿ ಶುಲ್ಕವನ್ನು ನೋಡೋದಾದರೆ, ಜನರಲ್, OBC, EWS ಅಭ್ಯರ್ಥಿಗಳು ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಮತ್ತು ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ ಹುದ್ದೆಗೆ ಒಂದು ಹುದ್ದೆಗೆ 100 ರೂಪಾಯಿ ಅಂತೆ ಅರ್ಜಿ ಸಲ್ಲಿಸಬೇಕಾಗುತ್ತದೆ. SC ST ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದ ಅರ್ಜಿ ಶುಲ್ಕ ಇರುವುದಿಲ್ಲ.
ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ನೆಟ್ ಬ್ಯಾಂಕಿಂಗ್ ಮತ್ತು UPI ಮೂಲಕ ಪಾವತಿಸಬೇಕಾಗಿದೆ. BSF ಹುದ್ದೆಗೆ ಅರ್ಜಿ ಸಲ್ಲಿಸುವುದನ್ನು ನೋಡೋದಾದರೆ, ಮೊದಲನೇದಾಗಿ BSF official ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಮೂಲಕ ಅಗತ್ಯ ದಾಖಲಾತಿಗಳನ್ನು, ವಿವರಗಳನ್ನು ತುಂಬಿ, ನಿಮ್ಮ ವರ್ಗದ ಪ್ರಕಾರ ಅರ್ಜಿ ಶುಲ್ಕವನ್ನು ಪಾವತಿಸಿ ಕೊನೆಗೆ ಸಬ್ಮಿಟ್ ಮಾಡಬೇಕು. ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. ಇದು ದೇಶ ಸೇವೆ ಮಾಡುವ ಅತ್ಯುತ್ತಮ ಅವಕಾಶ. ನೀವು ಅರ್ಹರಾದರೆ ತಕ್ಷಣ ಅರ್ಜಿ ಹಾಕಿ. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ವೆಬ್ಸೈಟ್ ಪರಿಶೀಲಿಸಿ. ಹೆಚ್ಚಿನ ಸರ್ಕಾರಿ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.